ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರ್ತಾ, ಮಂಡ್ಯ ಜಿಲ್ಲೆಯ ಮೈಸೂರು ನಿವಾಸಿಗಳು, Rotary Club of Heritage Mysuru, Punyakoti Seva Trust ಮತ್ತು ಮೈಸೂರು ಜಿಲ್ಲೆಯ ನಾಗರಿಕರ ಸಹಯೋಗದೊಂದಿಗೆ ಶ್ರಾವಣ ಮಾಸದಲ್ಲಿ ಎರಡನೇ ವರ್ಷದ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕೆ ಆಗಮಿಸಿರ್ತಿರ್ತಕ್ಕಂಥ Rotary Club of Heritage Mysuru ಅಧ್ಯಕ್ಷರಾದಂತಹ ರಾಜೇಶ್ ಸರ್ ಅವರಿಗೆ, ಹಾಗೆ ಮಾಜಿ ಅಧ್ಯಕ್ಷರಾದಂತಹ ವೆಂಕಟೇಶ್ ರವರಿಗೆ, ಹಾಗೂ ಪುಣ್ಯಕೋಟಿ ಸೇವಾ ಟ್ರಸ್ಟ್ ಆದಂಥ ಹನುಮಂತೇಶ್ ಅವರಿಗೆ ಮತ್ತು ಮೈಸೂರು ಜಿಲ್ಲೆಯ ನಾಗರಿಕರ ಸಂಘದ ಪದಾಧಿಕಾರಿಯಾದಂತಹ ಶಿವೇಗೌಡರವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಪತ್ರಕರ್ತರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲಿಗೆ ರೋಟರಿ ಕ್ಲಬ್ ಅಧ್ಯಕ್ಷರಾದಂತಹ ರಾಜೇಶ್ರವರು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಶುಭೋದಯ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಕರ್ತ ಮಿತ್ರರಿಗೆ. ನಾವೀಗಾಗಲೇ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದಾಗ ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ನಿಮ್ಗೆ ಗೊತ್ತಿರೋಂಗೆ ಸಮಾಜ ಸೇವೆಯಲ್ಲಿ ಯಾವಾಗಲೂ ಮುಂದಿರ್ತಾರೆ. ಹಾಗೇ ಹಲವು NGOs ಕೂಡ ಮುಂದಿರ್ತಾರೆ. ಹಾಗೆ ಈಗ ನಾವು ಹೋದ ವರ್ಷದಿಂದ ಕಳೆದ ಬಾರಿ ನಮ್ಮ ಪುಣ್ಯಕೋಟಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಏನಿದ್ದಾರೆ ಹನುಮಂತೇಶ್ ಅವರು ನಮಗೆ ಈ ಒಂದು ಕಾರ್ಯಕ್ರಮ, ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ರೀತಿ ಅವರೆಕಾಳು ಮುದ್ದೆ ಊಟ ಈ ಒಂದು ಕಾರ್ಯಕ್ರಮ ಏನು ಮಾಡ್ತಾ ಇದ್ದೀವಿ, ಎಷ್ಟೋ ಜನಗಳಿಗೆ ಈಗ ಅವರೆಕಾಳು ಮುದ್ದೆ ಊಟ ಅನ್ನೋದ್ರ ಬಗ್ಗೆ ಅರಿವೇ ಇಲ್ಲದೆ ಇರೋ ರೀತಿ ಆಗಿದೆ. ಯಾಕೆಂದರೆ ಈಗೆಲ್ಲ ಪಿಜ್ಜಾ ಬರ್ಗರ್ ಕಾಲ, ಈಗೆಲ್ಲ ನಿಮ್ಗೆ ಗೊತ್ತಿರೋಂಗೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆಯಿಂದ ಮರೆಯಾಗ್ತಾ ಇರುವಂಥ ನಮ್ಮ ಒಂದು ಸಂಸ್ಕೃತಿ, ಈಗ ನಿಮಗೆ ನಾವೆಲ್ಲ ಮಂಡ್ಯ ನಿವಾಸಿಗಳೇ ಆಗಿರೋದ್ರಿಂದ ನಿಮ್ಗೊಂದು ಮಾತು ಹೇಳಬೇಕು ಅಂತಂದರೆ, ಯಾವುದಾದ್ರೂ ಮದುವೆಗಳಿಗೆ ಹೋದರೆ ನಾವು ಸಾಧಾರಣ ನಮಗೆಲ್ಲ ಅವರೆಕಾಳು ಮುದ್ದೆ ಊಟ ಅಂತಂದರೆ ಫೇಮಸ್. ಆಗ ಅದೊಂದು ಇದ್ಬಿಟ್ರೆ ನಮಗೆ ಆಲ್ಮೋಸ್ಟ್ ಆಲ್ ಮದುವೆ ಕಾರ್ಯಕ್ರಮಗಳೇ ಮುಗ್ದೋಗ್ತಿದ್ವು. ಅಂಥ ಒಂದು ಕಾಲದಲ್ಲಿ ಬಂದಂಥವ್ರು ನಾವು. ಇವತ್ತಿನ ಕಾಲದಲ್ಲಿ ಯಾವುದೇ ರೀತಿ ಆ ಒಂದು ಸಂಸ್ಕೃತಿಗಳನ್ನ ನಾವೆಲ್ಲೂ ಕೂಡ ನೋಡ್ತಾ ಇಲ್ಲ. ಈಗ ನಾವು ಹೋಗಬೇಕು ನೋಡಬೇಕು ಅಂತಂದರೆ ಹಳ್ಳಿಗಳಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದಿರುವಂಥದ್ರಿಂದ ಈಗ ನಾವು ಮತ್ತೆ ಏನು ಮಾಡಬೇಕು ಅಂತಂದರೆ, ಈಗ ನಮ್ಮ ಪುಣ್ಯಕೋಟಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಹನುಮಂತೇಶ್ ಅವರು ಈಗ ಕಳೆದ ಬಾರಿ ಶ್ರಾವಣ ಮಾಸದಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ಅಂತಂದಾಗ ನಮ್ಮ ಕ್ಲಬ್ಬಿನ ಮಾಜಿ ಅಧ್ಯಕ್ಷರಾದಂಥ HM ವೆಂಕಟೇಶ್ರವರು ನಮಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟು ನಮ್ಮ ಕ್ಲಬ್ಬಿನಿಂದ ಆದಷ್ಟು ಅವರಿಗೆ ಏನು ಮಾಡ್ತಾ ಇದ್ದಾರೆ ಕಾರ್ಯಕ್ರಮ ಅದಕ್ಕೆ ಸಹಾಯವನ್ನು ಮಾಡುವ ಅಂತ ಕೇಳಿರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಸಂಪೂರ್ಣ ರೋಟರಿ ಸರ್ವ ಸದಸ್ಯರು ಒಪ್ಪಿಕೊಂಡು ಕಳೆದ ಬಾರಿ ಕೂಡ ನಾವು ನಮ್ಮ ಪುಣ್ಯಕೋಟಿ ಸೇವಾ ಟ್ರಸ್ಟ್ ಅವ್ರ ಜೊತೆ ಸೇರಿಕೊಂಡು ಅವರೆಕಾಳು ಕೊಡೋದಿರ್ಬೋದು ಅಥವಾ ಬೇರೆ ಇನ್ಯಾವುದಾದ್ರೂ ಒಂದು ಸಹಾಯ ಮಾಡುವಂಥದ್ದಿರ್ಬೋದು ಮಾಡಿ ಒಂದು 5ರಿಂದ 7 ಸಾವಿರ ಜನ ಕಳೆದ ಬಾರಿ ಕೂಡ ಊಟವನ್ನು ಸವದಿರ್ತಾರೆ. ಭಕ್ತರಿಗೆ ಅನ್ನ ಸಂತರ್ಪಣೆ ಪ್ರಸಾದ ಏನಿದೆ ಅದನ್ನು ಕೂಡ ಮಾಡಿರ್ತೀವಿ ನಾವು ಕಳೆದ ಬಾರಿ. ಈ ಬಾರಿ ಅದನ್ನು ನಾವು ತುಂಬ ದೊಡ್ಡ ಮಟ್ಟದಲ್ಲಿ, ಅಂದರೆ ಒಂದು 10ರಿಂದ 12 ಸಾವಿರ ಜನಕ್ಕೆ ಈ ಒಂದು ಪ್ರಸಾದ ವಿನಿಯೋಗ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏನು ಮಾಡ್ತಾ ಇದ್ದೀವಿ, ಅನ್ನದಾಸೋಹ, ಅದ್ರ ಜೊತೆಗೆ ಮುದ್ದೆ, ಅವರೆಕಾಳು, ಇದನ್ನು ಮತ್ತೆ ಎಲ್ರಿಗೂ ಕೂಡ ಎಲ್ಲ ನಾಗರಿಕರಿಗೆ ಅದರ ಬಗ್ಗೆ ಒಂದು ಪರಿಚಯ ಕೂಡ ಮಾಡ್ದಂಗೆ ಆಗತ್ತೆ ಅಂತೇಳಿ ನಾವು ಪುಣ್ಯಕೋಟಿ ಸೇವಾ ಟ್ರಸ್ಟ್ ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಮೈಸೂರು ನಿವಾಸಿಗಳು ಹಾಗೂ Rotary Club of Heritage Mysuru ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಿಮ್ಮಲ್ಲಿ ಮನವಿ ಏನಪ್ಪ ಅಂತಂದರೆ, ಆದಷ್ಟು ಹೆಚ್ಚಿನ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಭೋಜನವನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸಬೇಕು ಅಂತ ಅಂದ್ಬಿಟ್ಟು ತಮ್ಮಗಳ ಮೂಲಕ ಎಲ್ಲ ನಾಗರಿಕರಿಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಆಗಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನಾನು ಮುಂದೆ ಮಾತಾಡಲಿಕ್ಕೆ ನಮ್ಮ ಕ್ಲಬ್ಬಿನ ಮಾಜಿ ಅಧ್ಯಕ್ಷರಾದಂಥ ಎಚ್.ಎಂ. ವೆಂಕಟೇಶ್ ಅವರಿಗೆ ನಾನು ವರ್ಗಾಯಿಸ್ತಾ ಇದ್ದೀನಿ. ಧನ್ಯವಾದಗಳು. ಒಂದೇ ದಿನ ಸರ್, ಮೊದಲನೇ ಶ್ರಾವಣ ಶನಿವಾರ. ಸಮಯ ಬೆಳಗ್ಗೆ 11 ಗಂಟೆ, 11:30ಯಿಂದ ನಾವು ಕಾರ್ಯಕ್ರಮದ ಅಂದರೆ ಭೋಜನದ ವ್ಯವಸ್ಥೆ ಶುರುವಾಗುತ್ತೆ ಸರ್. 11:30 ಮೇಲೆ ಶುರುವಾಗುತ್ತೆ. ಹಾಂ ಸರ್, ಈಗ ಅದ್ರ ಬಗ್ಗೆ ಮಾತಾಡ್ತಾರೆ ಸರ್ ನಮ್ಮ ವೆಂಕಟೇಶ್ ಅವರು, ಕೊಡ್ತೀನಿ.
ಎಲ್ಲ ನಮ್ಮ ಮೈಸೂರು ಜಿಲ್ಲಾ ಪತ್ರಕರ್ತ ಮಿತ್ರರಿಗೆ ವಂದನೆಗಳನ್ನು ತಿಳಿಸ್ತಾ, ಇದು ಮಾಡುವ ಉದ್ದೇಶ ಏನಪ್ಪ ಅಂದರೆ, ಗ್ರಾಮೀಣ ಭಾಗದ ಊಟಗಳೇ ಹೊಟ್ಟೋಗ್ಬಿಟ್ಟಿದೆ ಇತ್ತೀಚೆಗೆ. ಪಿಜ್ಜಾ, ಬರ್ಗರು, ಈ ಸ್ವೀಟ್ಸ್ಗಳು ಇವೆಲ್ಲ ಬಂದು ಆ ಗ್ರಾಮೀಣ ಸೊಗಡೆ ಹೊಟ್ಟೋಗ್ಬಿಟ್ಟಿರೋದ್ರಿಂದ, ಸೊ ಇದೊಂದು ಪರಿಚಯ ಆಗಲಿ ಇತ್ತೀಚಿನ ಯುವ ಪೀಳಿಗೆಗೆ. ಈ ಥರದ ಊಟಗಳು ಹಿಂದೆ ಮದುವೆಗಳಲ್ಲಿ ಮಾಡ್ತಿದ್ದಂತೆ 30-40 ವರ್ಷಗಳ ಹಿಂಭಾಗ ಅನ್ನೋದೊಂದು ಊಟ ಇತ್ತು. ಇದು ಅವರೆಕಾಳು ಮುದ್ದೆ ಅನ್ನೋದೊಂದು ವಿಶೇಷ ಹೆಲ್ತಿ ಫುಡ್. ಎಲ್ಲಕ್ಕಿಂತ ಹೆಚ್ಚಾಗಿ ಗ್ರಾಮೀಣ ಭಾಗದ ಜನದ ಒಡಲಲ್ಲಿ ಬಂದಂಥ ಊಟಗಳಿವೆಲ್ಲ. ಸೊ ಇವೆಲ್ಲ ಮುಂದಿನ ಪೀಳಿಗೆಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಕಳೆದ ಬಾರಿ ಸುಮ್ಮನೆ ಮಾತಾಡ್ತಾ ಕೂತಿದ್ದಾಗ ಇದನ್ನು ಮಾಡಿದ್ವಿ. ಅದು ನಮಗೂ ಗೊತ್ತಿಲ್ಲ ಅಷ್ಟೊಂದ್ರ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅಂತ. 6,500 ಜನದಿಂದ 7,000 ಜನ ಊಟ ಮಾಡಿದ್ರು ಕಳೆದ ಬಾರಿ. ಈಗ ಅದನ್ನು ನಾವು ಆ ಜನಗಳ ನಿರೀಕ್ಷೆ ನೋಡಿ ಈ ಬಾರಿ 10ರಿಂದ 12 ಸಾವಿರ ಜನಕ್ಕೆ ಅದನ್ನು ಹೆಚ್ಚುವರಿ ಮಾಡ್ಕೊಂಡು ನಾವು ಪುಣ್ಯಕೋಟಿ ಸೇವಾ ಟ್ರಸ್ಟ್ನವ್ರ ಜೊತೆಲಿ, ಮೈಸೂರು ಮತ್ತು ಮಂಡ್ಯ ಜಿಲ್ಲೆ ನಾಗರಿಕರ ಏನು ವಾಸಿಗಳಿದ್ದಾರೆ ಅವ್ರ ಜೊತೆಲಿ ನಾವು ರೋಟ್ರಿ ಹೆರಿಟೇಜ್ ಸೇರ್ಕೊಂಡು ಮಾಡ್ತೀವಿ. ರೋಟ್ರಿ ಹೆರಿಟೇಜ್ದು ವಿಶೇಷ ನಿಮಗೆ ಗೊತ್ತು. ಮೊದಲನೇ ಕೋವಿಡಲ್ಲೂ ಕೂಡ ನಾವು ಯಾರೂ ಮನೆಯಿಂದ ಹೊರಗಡೆ ಬರದಾದಾಗ ದಿನ 3,000 ಪ್ಯಾಕೆಟ್ ಆಹಾರಗಳನ್ನು ತಯಾರಿಸಿ ನಗರದ ವಿವಿಧ ಬಡಾವಣೆಗಳಿಗೆ ನಾವು ಆ ಟೈಮಲ್ಲಿ ಕೊಟ್ಟಿದ್ವಿ. ಮೊದಲನೇ ಕೋವಿಡ್ಡು, ಎರಡನೇ ಕೋವಿಡಲ್ಲಿ ಸುಮಾರು 1.5 ಲಕ್ಷ ಫುಡ್ ಪ್ಯಾಕೆಟ್ನ ಎರಡು ಕೋವಿಡಿಂದಲೂ ಕೊಟ್ಟಿದ್ದೀವಿ. ಸೊ ಇದು ನಮ್ಗೆ ಯಾಕೋ ಈಗಲೂ ಕೂಡ ಈ ಶ್ರಾವಣ ಮಾಸದಲ್ಲೂ ಕೂಡ ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ ನಮಗೆ ಅಧಿಕಾರಿ ವರ್ಗದವರು ಪರ್ಮಿಷನ್ ಕೊಟ್ಟಾಗ ಸುಮ್ಮ ಮಾಡಿದಾಗಲೂ ಕೂಡ 2 ಬಾರಿ ಮಾಡಿದ್ವಿ. ಈ ಆಷಾಢ ಶುಕ್ರವಾರದಲ್ಲಿ 2,000 ಜನಕ್ಕೆ 2,000 ಜನಕ್ಕೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲೇ ಮಾಡಿದ್ವಿ. ಇದೊಂದು ಉಳ್ಕೊಳ್ಳಿ, ಗ್ರಾಮೀಣ ಸೊಗಡು ಮುಂದಿನ ಜನಾಂಗಕ್ಕೂ ಇದು ಉಳ್ಕೊಳ್ಳಿ ಈ ಥರದ ಊಟ ಅಂತ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಜನಕ್ಕೆ ನಾವು ಸಮಾಜಕ್ಕೆ ಒಂದು ರೂಪದಲ್ಲಿ, ಒಂದು ಪ್ರಸಾದ ರೂಪದಲ್ಲಿ ಒಂದು ಭೋಜನ ಕೊಟ್ಟಾಗ ಅವ್ರು ಸಂತೃಪ್ತಿಯಾಗಿ ತಿಂದಾಗ ಅದು 4 ಜನ ಅದನ್ನು ನಾವು ಸಹಾಯ ಮಾಡಬೇಕು, ಸಮಾಜಕ್ಕೆ ನಾವು ಏನಾರ ಕೊಡಬೇಕು ಅನ್ನೋದು ಬರಲಿ ಅನ್ನೋ ಉದ್ದೇಶ ಅಷ್ಟೇ ಈ ಕಾರ್ಯಕ್ರಮ.
ಜೊತೆಗೆ ನಾವು ನಗರ ಪ್ರದೇಶಗಳಲ್ಲಿ ಮಾಡೋದ್ರಿಂದ ನಗರ ಪ್ರದೇಶದ ಜನ ಸ್ವಲ್ಪ ಸಾಮಾನ್ಯ ಜ್ಞಾನ ಇರ್ತದೆ, ವಿದ್ಯಾವಂತರಿರ್ತಾರೆ, ಅವ್ರು ತಿಳ್ಕೊಳ್ಳೋದ್ರಲ್ಲಿ ಅದೇನು ದೊಡ್ಡ ಸಾಧನೆ ಅಲ್ಲ.
ಹಾಂ,
ಗ್ರಾಮಾಂತರ ಪ್ರದೇಶದ ಜನ ರಾಗಿ ಅಥವಾ ಜೋಳ ಬೆಳೆಯೋದನ್ನೇ ಬಿಟ್ಟಿದ್ದಾರೆ.
ಹೌದು,
ರಾಗಿ ಜೋಳ ಬೆಳೆಯೋದನ್ನೇ ಬಿಟ್ಟು ಎಲ್ಲ ವ್ಯಾಪಾರೀಕರಣದ ಬೆಳೆಗಳನ್ನ ಬೆಳೀತಾ ಇದ್ದಾರೆ.
ಕಮರ್ಷಿಯಲ್
ಅದಕ್ಕೆ ಹೆಚ್ಚು ಒತ್ತು ಕೊಟ್ಟರೆ ಮುಂದಿನ ದಿನಗಳ ಅನುಕೂಲ ಆಗ್ಬೋದೇನೋ ಅಂತ.
ಇಲ್ಲ, ಅದ್ರ ಬಗ್ಗೆನೂ ಕೂಡ ನಾವು ಅಲ್ಲೇ ನಮ್ಮ ರೋಟ್ರಿ ಹೆರಿಟೇಜಲ್ಲಿ ರೈತರ ಬಗ್ಗೆ ಈಗ ಆಲೇ ಒಂದು 3 ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನೀವು ಕೇಳೋದು ಒಳ್ಳೆ ಪ್ರಶ್ನೆ. ಇದ್ರ ಬಗ್ಗೆ ನಾವು ಈಗ ಆಲ್ರೆಡಿ ರೈತರಿಗೆ ಈ ವಿಚಾರಗಳಲ್ಲಿ 3 ಪ್ರಾತ್ಯಕ್ಷತೆ ನಾವು ಮಾಡಿದ್ವಿ ರೋಟ್ರಿ ಹೆರಿಟೇಜಿಂದ. ಕಳೆದ ಬಾರಿ ನಮ್ಮ ಸುರೇಶ್ ಅವರಿದ್ದಾಗಲೂ ಮಾಡಿದ್ವಿ, ನಾನಿದ್ದಾಗಲೂ ಕೂಡ ಇದೇ ಪುರಭವನದಲ್ಲಿ ಮಾಡಿದ್ವಿ. ರೈತ ಮಿತ್ರರು ಅವಾರ್ಡ್ ತಗೊಂಡಿರುವಂಥವ್ರು. ಆಮೇಲೆ ನಾನು ಇನ್ನೊಂದು ಸಲ ಅಧ್ಯಕ್ಷನಾಗಿದ್ದಾಗ ಇಲ್ಲಿ ವರ್ಕೋಡಿಂದ ಮುಂದಕ್ಕೆ ಹೋದರೆ ಒಂದು ರೈತರ ಜಮೀನಿಗೆ ಹೋಗಿ ಒಂದಷ್ಟು ಜನ ರೈತರನ್ನ ಕಲೆ ಹಾಕಿ ಅವ್ರು ಏನು ಮಾಡ್ತಾರೆ ಸಾವಯವ ಕೃಷಿ, ಹಿಂದಿನ ಏನಿತ್ತು ಜೋಳ ನೀವು ಹೇಳಿದ್ರಲ್ಲ, ರಾಗಿ ನವಣೆ ಅದ್ರ ಬಗ್ಗೆ ಎಲ್ಲ ಪ್ರಾತ್ಯಕ್ಷಿತೆ ಮಾಡಿದ್ವಿ ನಾವು ರೋಟ್ರಿ ಹೆರಿಟೇಜ್. ಇದೇನಾಗಿದೆ,
ಸರಿ, ನಮ್ಮ ಅನುಭವ ಬೆಳೆಗಂತ ಉಪಕರಣ ಇದು, ಇದರ ಅರಿವು ಮತ್ತು ಜಾಗೃತಿ ಅಲ್ಲಿ ಜಾಸ್ತಿ ಆಗಿದೆ. ಯಾಕಂದ್ರೆ ಅಲ್ಲೂ ಅನಾರೋಗ್ಯ ಪೀಡಿತರಾಗ್ತಾ ಇರೋದು ಜಾಸ್ತಿ ಸಿಟಿನಲ್ಲಿ.
ನೂರಕ್ಕೆ ನೂರು, ನೂರಕ್ಕೆ ನೂರು, ನೂರು.
ಕಾರಣ ಆಹಾರ ಪದ್ಧತಿ.
ಹೌದು,
ಈ ಆಹಾರ ಪದ್ಧತಿಯಲ್ಲಿ ಈಗ ನಾಟಿ ಬರೀ ಕಬ್ಬು ಬೇಕು, ಭತ್ತ ಬೇಕಷ್ಟೇ, ಬೇರೆ ಏನೂ ಇಲ್ಲ.
ಕಮರ್ಷಿಯಲ್ ಏನು ಬೇಕು
ಹಾಗಾಗಿ ಅಲ್ಲಿ ಅರಿವು ಮೂಡಿಸಿದ್ರೆ ಅನುಕೂಲ ಆಗ್ಬೋದೇನೋ ಅಂತ ನನ್ನ ವೈಯಕ್ತಿಕ.
100ಕ್ಕೆ 100. ಈ ನಿಮ್ಮ ಒಂದು ಸಲಹೆಯನ್ನು ನಮ್ಮ ರೋಟ್ರಿ ಹೆರಿಟೇಜ್ ಸ್ವಾಗತಿಸುತ್ತೆ. ಇದರ ಬಗ್ಗೆ ನಾವು ಗಮನನೂ ಕೂಡ ಹರಿಸ್ತೇವೆ. ಈಗ ನಮ್ಮ ಈ ಪ್ರಸ್ತುತ ಸಾಲಿನ ರೋಟ್ರಿ ಹೆರಿಟೇಜ್ನ ಕಾರ್ಯದರ್ಶಿಗಳು ಸುಂದರರಾಜ್ ಅವರು ಬಂದರೆ ಅವ್ರನ್ನೂ ಕೂಡ ತಮಗೆ ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಮುಂದಿನದನ್ನು ನಮ್ಮ ಈ ಒಂದು ಪುಣ್ಯಕೋಟಿ ಸೇವಾ ಟ್ರಸ್ಟ್ನ ಪ್ರಮುಖರು ಯಾರಿದ್ದಾರೆ ಹನುಮಂತ ಸ್ವಾಮಿಯವರು, ಅವ್ರು ಮಾತಾಡ್ತಾರೆ.
ಇದೇ ಕಾರ್ಯಕ್ರಮನ ಗ್ರಾಮಾಂತರ ಪ್ರದೇಶ ಅಥವಾ ತಾಲೂಕು
ಖಂಡಿತ ಸರ್, ಮಾಡ್ತೀವಿ ಸರ್, ಖಂಡಿತ ಮಾಡಿ, ಖಂಡಿತ.
ಖಂಡಿತ ಸರ್, ಅದನ್ನು ನೀವು ಹೇಳ್ದಂಗೆ ಅದು
ಇದು ನಿಜ, ಬೇಸರ ಬೇರಲ್ಲೇ ಬೆಳೆಸಿ ಇದನ್ನು ನೀವು ಹೇಳ್ತಾ ಇದ್ರಿ. ಧನ್ಯವಾದಗಳು ಸರ್.
ಮಾತಾಡಿ ಸರ್, ಕಾರ್ಯಕ್ರಮದ ಬಗ್ಗೆ ನೀವು ಮಾತಾಡಿ.
ಇಲ್ಲ ಸರ್, ಕೊಟ್ಬಿಡು. ರೋಟ್ರಿ ಕ್ಲಬ್ ಹೆರಿಟೇಜ್ನ ಸಹಯೋಗದೊಂದಿಗೆ 2ನೇ ವರ್ಷದ ಅವರೆಕಾಳು ಮುದ್ದೆ ಊಟದ ಕಾರ್ಯಕ್ರಮವನ್ನು ಯೋಗನರಸಿಂಹಸ್ವಾಮಿ ದೇವಸ್ಥಾನದ ಮಂಡ್ಯ ಜಿಲ್ಲೆಯ ಮೈಸೂರು ನಿವಾಸಿಗಳು ಹಾಗೂ ಮೈಸೂರಿನಲ್ಲಿರ್ತಕ್ಕಂಥ ನಾಗರಿಕರ ಸಹಯೋಗದೊಂದಿಗೆ ಪುಣ್ಯಕೋಟಿ 2ನೇ ವರ್ಷ ಆರಂಭ ಮಾಡ್ತಾಯಿದ್ದೀವಿ.
ಕಳೆದ ವರ್ಷ 6,000 ರಿಂದ 7,000 ಜನ ಭಕ್ತಾದಿಗಳು ಬೆಳಿಗ್ಗೆ ದರ್ಶನವನ್ನು 10 ಗಂಟೆಗೆ ಪಡೆದು ನಂತರ ಪ್ರಸಾದವನ್ನು ಸೇವನೆ ಮಾಡಿ 4 ಗಂಟೆವರೆಗೂ ಕೂಡ ಪ್ರಸಾದ ವಿತರಣೆಯನ್ನು ಮಾಡಿದ್ದೀವಿ. ಈ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು 10 ಗಂಟೆಗೆ ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. 11 ಗಂಟೆಗೆ ಪ್ರಸಾದ ವಿತರಣೆಯನ್ನು ಮೈಸೂರಿನ ಯೋಗ ನರಸಿಂಹಸ್ವಾಮಿ ಸಂಸ್ಥಾಪಕರಾದಂತಹ ಭಾಷ್ಯಂ ಸ್ವಾಮೀಜಿಯವರು ಹಾಗೂ ಏನು ಮೈಸೂರು ಜಿಲ್ಲೆಯ ಒಕ್ಕಲಿಗರ ಸಂಘದ ಪೀಠಾಧ್ಯಕ್ಷರಾದಂತಹ ಸೋಮನಾಥ ಸ್ವಾಮೀಜಿಯವರ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಎಲ್ಲ ಭಕ್ತಾದಿಗಳ ಸಮೂಹ ಸಹಯೋಗದೊಂದಿಗೆ 11 ಗಂಟೆಗೆ ಪ್ರಸಾದ ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಈ ವಿಚಾರವನ್ನು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದಲ್ಲಿ ತಾವೆಲ್ಲರೂ ಪ್ರಚಾರ ಮಾಡಿ ಆ ಭಕ್ತಾದಿಗಳಿಗೆ ಮಾಹಿತಿಯನ್ನು ತಲುಪಿಸೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸಹಾಯ ಆಗುತ್ತೆ ಅಂತಕ್ಕಂಥದ್ದನ್ನು ತಿಳಿತಾ, ಇವತ್ತಿನ ಪ್ರಸ್ತುತ ವ್ಯವಸ್ಥೆಯಲ್ಲಿ ಅವರೆಕಾಳು ಮುದ್ದೆ ಮಹತ್ವವನ್ನು ಯಾವ ರೀತಿ ಹಿಂದೆ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಅಂಶಗಳನ್ನು ಪರಿಗಣಿಸಿ ಗ್ರಾಮೀಣ ಪ್ರದೇಶದಲ್ಲಿ ಆಹಾರ ಪದ್ಧತಿಯನ್ನು ಪ್ರಾರಂಭ ಮಾಡಿದರು. ಏನು ಇವತ್ತಿನ ವ್ಯವಸ್ಥೆಯಲ್ಲಿ ತಾಯಿ ಗರ್ಭ ಮತ್ತು ಭೂಮಿ ಎರಡೂ ಕಲುಷಿತಗೊಂಡುಕೊಂಡಿದೆ. ಹಾಗಾಗಿ ಎಲ್ಲ ತಿಳುವಳಿಕೆ ಇರ್ತಕ್ಕಂಥ ಜನ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಹೋದರೆ ಕನಿಷ್ಠ 40ರಿಂದ 50% ಆಹಾರವನ್ನು ತ್ಯಾಜ್ಯದ ಗುಂಡಿಗೆ ಹಾಕ್ಬಿಡ್ತಾರೆ. ದೊಡ್ಡ ದೊಡ್ಡ ಮದುವೆಗಳಿಗೆ ಹೋಗಲಿ 5 ಸ್ವೀಟ್ ಮಾಡಿಸ್ತಾರೆ, 5 ಥರದ ಪಲ್ಯಗಳು ಮಾಡಿಸ್ತಾರೆ. ಹಾಗಾಗಿ ಈ ಪದ್ಧತಿಯನ್ನು ಬೇರೆ ಕಡೆ ಕಾರ್ಯಕ್ರಮಗಳಿಗೆ ಅನುಸರಿಸ್ಕೊಂಡ್ರೆ ಪುಣ್ಯಕೋಟಿ ಮತ್ತು ರೋಟ್ರಿಯವರು ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದನ್ನು ಮನಗಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಧನ್ಯವಾದಗಳು. ಮುಂದೆ ಈ ರೋಟ್ರಿ ಹೆರಿಟೇಜ್ ಕ್ಲಬ್ನ ಕಾರ್ಯಾಧ್ಯಕ್ಷ ಆದಂಥ ಸುಂದರ್ರಾಜ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀವಿ. ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವರು ಕಾರ್ಯಕರ್ತರನ್ನು ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನಾವು ವಿಜಯನಗರ ಸುತ್ತಮುತ್ತ ಬಡಾವಣೆಯಲ್ಲಿರ್ತಕ್ಕಂಥ ಭಕ್ತ ಸಮೂಹ ಮತ್ತು ರೋಟ್ರಿ ಹೆರಿಟೇಜನ್ನ ಸರ್ವ ಸದಸ್ಯರ ಸಮೂಹಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮ ಕಾರ್ಯಕ್ರಮಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಆಗಲ್ಲ ಅಂತ ಭಾವನೆ ಇದೆ.
ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ದಿನಾಂಕ 10ರಂದು ಅವರೇಕಾಳು ಮುದ್ದೆ ಊಟವನ್ನು ಇಟ್ಕೊಂಡಿದ್ದೀವಿ. ಭಕ್ತಾದಿಗಳಿಗೆ 10,000 ಜನದಿಂದ 15,000 ಜನ ಆಗ್ತಾರೆ. ನಾವೆಲ್ಲರೂ ಒಗ್ಗೂಡಿ ಈ ಪ್ರೋಗ್ರಾಮ್ ಮಾಡಬೇಕು ಅಂತೇಳಿ ಒಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು, ನಾವು ಎಲ್ಲ ಸೇರಿ. ಇದಕ್ಕೆ ಎಲ್ಲರೂ ಸಹ ಸಹಕರಿಸ್ತಾ ಇದ್ದಾರೆ. ಪ್ರತಿ ವರ್ಷ ಇದೇ ಥರ ನಾವು ಹಳ್ಳಿ ಸೊಗಡನ್ನು ಪ್ರತಿ ನಗರಗಳಲ್ಲಿ ಇದನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. 3-4 ವರ್ಷ ಇದನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈಗಲೂ ಸಹ ನಾವು ಮಾಧ್ಯಮ ಮುಖಾಂತರ ತಿಳಿಸಲು ಇಚ್ಛಿಸ್ತಾ ಇದ್ದೀವಿ. ದಯವಿಟ್ಟು ಮಾಧ್ಯಮರು ಸಹ ಎಲ್ಲರೂ ಸಹ ಸಹಕರಿಸಿ ಎಂದು ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
Rotary Club of Mysore Heritage ಅವರ ವತಿಯಿಂದ ಹಾಗೂ ಪುಣ್ಯಕೋಟಿ ಸೇವಾ ಟ್ರಸ್ಟ್ ವತಿಯಿಂದ ಈ ಶ್ರಾವಣ ಮಾಸ ಅದರ ಶ್ರಾವಣ ಮಾಸದ ಪ್ರಯುಕ್ತ ಈ ಅನ್ನ ಸರ್ಪಣೆಯನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಮುಖ್ಯವಾಗಿ ನಮ್ಮ ವೆಂಕಟೇಶ್ ಅವರು ಇರ್ಬೋದು, ರೋಟರಿ ಕ್ಲಬ್ ಮಾಜಿಯವರು ಹಾಗೂ ರಾಜೇಶ್ ಅವರು ಇರ್ಬೋದು, ಈಗ ಹನುಮಂತೇಶ್ ಪುಣ್ಯಕೋಟಿ ಸೇವಾ ಟ್ರಸ್ಟಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಯಾಕೆಂದರೆ ಅವರು ಪಾದಯಾತ್ರೆಗೆ ಇದಾಗ್ತದೆ ಅಂದರೆ ಪಾದಯಾತ್ರೆಗೂ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ. ಹಾಗೆ ಇದನ್ನು ನೀವು ಒಂದು ಗುರಿ ಅಂತ ಹೇಳಿದರೆ, ಉದ್ದೇಶ ಗುರಿಗಳು ಅಂತ ಹೇಳಿದರೆ, ಆ ಗುರಿಗಳು ನಾವು ಇನ್ನೂ ಮುಂದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಗುರಿಗಳನ್ನು ಹಮ್ಮಿಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂದರೆ ಈ ಊಟ ಹನುಮಂತೇಶ ಹೇಳ್ದಂಗೆ ನಮ್ಮ ಅವರೆಕಾಳು ಊಟ ಭಾಳಷ್ಟು ಇನ್ನೂ ಇದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಅಂತ ನಮ್ಮ ಅನಿಸಿಕೆಗಳು. ಹಾಗಾಗಿ ಇದನ್ನು ಇನ್ನೂ ಜಾಸ್ತಿ ಈಗ ಮೊದಲು ನಮ್ಮ ವೆಂಕಟೇಶ್ ಅವರು, ರಾಜೇಶ್ ಅವರೆಲ್ಲ ಹೇಳಿದರು. ಏಕೆಂದರೆ ಹಳ್ಳಿ ಕಡೆಯಲ್ಲಿ ಜಾಸ್ತಿ ಇದನ್ನು ಅವರೆಕಾಳು ಮುದ್ದೆ ಊಟ ಮೊದಲು ಸೊಗಡು ಇತ್ತು. ಅದೇ ರೀತಿ ಮೈಸೂರಲ್ಲೂ ಅಥವಾ ಬೇರೆ ಕಡೆಯಲ್ಲೂ ಸಹ ಇದು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಆಗಲಿ ಅಂತ ಹೇಳಿ ನನಗೆ ಸ್ವಲ್ಪ ಅವಕಾಶ ಮಾಡಿಕೊಟ್ಟಂಥ ಹನುಮಂತೇಶ್ ಅವ್ರಿಗೆ, ವೆಂಕಟೇಶಣ್ಣವ್ರಿಗೆ, ರಾಜೇಶ್ ಅವ್ರಿಗೆ ಧನ್ಯವಾದಗಳು.
ಅವಾಗ ಅನ್ಕೊಂಡಾಗ್ಲೂ ಕೂಡ ನಾವು 5,000 ಜನ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅಂತ ಅಂದ್ಬಿಟ್ಟು ನಾವು ತಿಳ್ಕೊಂಡಿದ್ವಿ. ಬಟ್ ನಮಗೆ ಬಂದಂಥ ಅಲ್ಲಿ ರೆಸ್ಪಾನ್ಸ್ ಹೇಗಿತ್ತು ಅಂತಂದರೆ ಒಂದು 7,000 ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಿರ್ತಾರೆ ಎಲ್ಲ ನಾಗರಿಕರು ಸೇರಿ. ಆ ಒಂದು ಹುಮ್ಮಸ್ಸಿನಲ್ಲಿ ಈ ಒಂದು ಕಾರ್ಯಕ್ರಮನ ಈ ವರ್ಷ ಕೂಡ ಮಾಡಬೇಕು ಅಂತೇಳಿ ನಮ್ಮ ಪುಣ್ಯಕೋಟಿ ಅಧ್ಯಕ್ಷರಾದಂಥ ಹನುಮಂತೇಶ್ ಅವರು, ನಾವು ಯಾವಾಗಲೂ ಏನು ಮಾಡ್ತೀವಿ ಅಂತಂದರೆ ಒಂದು ವಾರ ಮಾಡ್ತೀವಿ ಸರ್. ಶ್ರಾವಣದಲ್ಲಿ ಒಂದು ವಾರ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲೇ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ನೀವು ಹೇಳಿದಾಗೇ ನಮ್ಮ ಒಂದು ಏನು 10ನೇ ತಾರೀಕು ದೊಡ್ಡ ಮಟ್ಟದ ಒಂದು ಸಭಾ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿಗೆ ಬರುವಂಥವರೆಲ್ಲ ಸಾಧಾರಣ ನಿಮ್ಗೆ ಗೊತ್ತಿರುತ್ತೆ, ಸುತ್ತಮುತ್ತ ನಮ್ಮ ಎಲ್ಲ ಹಳ್ಳಿಗಳ ಒಂದು ಪ್ರದೇಶದಿಂದ ಬರುವಂಥವ್ರು ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ನಾವು ಮೈಸೂರು ನಾಗರಿಕರನ್ನ ನಾವು ಬರ್ಮಾಡ್ಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು. ಮತ್ತು ದೇವಸ್ಥಾನದಲ್ಲಿ ಬರುವಂಥದ್ರಲ್ಲೂ ಕೂಡ ನಾವು ಪ್ರಚಾರವನ್ನು ಕೊಡ್ತಾ ಇದ್ದೀವಿ ಈಗಾಗಲೇ. ಸೊ ಆಲ್ಮೋಸ್ಟ್ ಅಲ್ಲಿ ಈ ಕಾರ್ಯಕ್ರಮ ಕೂಡ ಅಲ್ಲಿಗೆ ಯಾವುದೇ ರೀತಿ ತೊಂದರೆ ಇಲ್ಲದ ಹಾಗೆ ಈ ಒಂದು ಯಶಸ್ವಿಯಾಗಿ ನಡೆಯುತ್ತೆ ಅಂತೇಳಿ ನಾನು ನನ್ನ ಒಂದು ಮಾತುಗಳನ್ನ ಮುಗಿಸ್ತೇನೆ ಸರ್. ಹಾಗೆ ನಿಮಗೆ ಮತ್ತೊಮ್ಮೆ ನಾನು ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಇದೊಂದು ನನಗೆ ವೇದಿಕೆ ಸಿಕ್ಕಿದೆ. ನಾವು ಕಾರ್ಗಿಲ್ ವಿಜಯ ದಿವಸ್ ಏನು ನಾವು 25ನೇ ವರ್ಷದ ರಜತ ಮಹೋತ್ಸವ ಕಾರ್ಗಿಲ್ ವಿಜಯ ದಿವಸ್ನ ಆಚರಣೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಕೂಡ ಬಂದು ನಿಮಗೆಲ್ಲ ಮನವಿ ಮಾಡಿದ್ವಿ. ನಿಮ್ಮ ಮೂಲಕ ಅಪಾರವಾದಂಥ ಒಂದು ಸಹಕಾರ ಸಿಕ್ಕಿ ಆ ಕಾರ್ಯಕ್ರಮ ಯಶಸ್ವಿಯಾಗಿರೋದ್ರಿಂದ ತಮಗೆಲ್ಲ ನಾನು ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ವತಿಯಿಂದ ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರ ಪರವಾಗಿ ನಾನು ತುಂಬು ಹೃದಯದ ಒಂದು ಧನ್ಯವಾದಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ sir. Thank you very much.